ಅಗ್ರಿಕಲ್ಚರ್ ಅನ್ನೋದೇ ಒಂದು ಸಂಸ್ಕೃತಿ.
ಇವಾಗ ಎಲ್ಲಿಂದ ಎಲ್ಲೇ ಹೋದ್ರು ಇದೇ ಸಮಸ್ಯೆ.
ಇದೇ ಸಮಸ್ಯೆ ಆಗಿದೆ. ಹೇ ನಾವು ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ.
ಯಾರನ್ನು ನೋಡಿದ್ರು ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅಂತ
ಯಾಕೆ ಕೊಡಲ್ಲ? My question is, ಯಾಕೆ ಕೊಡಲ್ಲ? ಈ ಹಳ್ಳಿನಲ್ಲಿ ಯಾರಾದ್ರೂ ಒಬ್ರು ತೀರ್ಕೊಂಡ್ರೆ ಎಂಟರ್ ಊರು ಊರೇ ಅಲ್ಲಿ ಸೇರಿರುತ್ತೆ ಸರ್. ಅದೇ ಸಿಟಿನಲ್ಲಿ ಸರ್, ಯಾರಾದ್ರೂ ಪಕ್ಕದಲ್ಲಿ ಪಕ್ಕದ ಮನೆಯವ್ರು ಯಾರು ಸತ್ತೋಗಿದ್ರು ನಮ್ಗೆ ಗೊತ್ತಿರಲ್ಲ, ನಾಲ್ಕು ಜನ ಬಂದು ಆಂಬ್ಯುಲೆನ್ಸ್ ಅಲ್ಲಿ ಎತ್ತಾಕೊಂಡು ಹೋಗಿರ್ತಾರೆ.
ಒಟ್ಟಿಗೆ ಮಾಡ್ತಾರೆ.
ದುಡ್ಡು
ಸಿಟಿನಲ್ಲಿ ದುಡ್ಡು ಸಿಗುತ್ತೆ ಸರ್, ನಾ ಇಲ್ಲ ಅಂತ ಹೇಳಲ್ಲ. ಹಳ್ಳಿನಲ್ಲಿ ಕಂಪ್ಯಾರಿಟಿವ್ಲಿ ವೆರಿ ಲೆಸ್.
ಸಿಟಿಗಿಂತ ಯಾವುದೇ ತರನು ಕಮ್ಮಿ ಇಲ್ಲ ನಮ್ಮೂರು, ತುಂಬಾ ಚೆನ್ನಾಗಿದೆ
ಹೊರಗಡೆ ಯಾರ್ಯಾರು ಹೋಗಿದ್ರೋ ಇವತ್ತೆಲ್ಲ ವಾಪಸ್ ಹಳ್ಳಿಗೆ ಬರ್ತಾ ಇದ್ದಾರೆ ಸರ್.
ಊರು.
ಈ ವಿಡಿಯೋ ನೋಡ್ತಾ ಇರೋರು ತುಂಬ ಜನ ಬೆಂಗಳೂರು ಸಿಟಿನಲ್ಲಿ ಇರೋಂಥವ್ರು ಇರ್ಬೋದು. ದಯವಿಟ್ಟು ಹೇಳಿ, ಬೆಳಗ್ಗೆ ಒಂದು ಪೀಕ್ ಅವರ್, ಸಾಯಂಕಾಲ ಒಂದು ಪೀಕ್ ಅವರ್, ನೀವು ಆಫೀಸಿಂದ ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಜನಕ್ಕೆ ಬೈಕೊಂಡು ಹೋಗ್ತೀರಾ, ಎಷ್ಟು ತಲೆ ಕೆಡಿಸ್ಕೊಂಡು ಹೋಗ್ತೀರಾ, ಎಷ್ಟು ಮನೆಗೆ ಹೋಗಿದ ತಕ್ಷಣ, ಆಫೀಸಿಂದ ಮನೆಗೆ ಹೋಗಿದ ತಕ್ಷಣ ಸಾಯಂಕಾಲ ಚೆಕ್ ಮಾಡಿ ನಿಮ್ಮ ಬಿ ಪಿ ಎಷ್ಟಿರುತ್ತೆ ಅಂತ.
ಎಷ್ಟು ಟ್ಯಾಬ್ಲೆಟ್ಸ್ ತಗೊಂಡಿರ್ತೀರಾ? ಟಿವಿ ಅಂತ ಹೇಳ್ತಾರೆ, it's a waste. ಅದ್ರ ಮುಂದೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದು.
ಯಾರಿಲ್ಲ ಅಂದರೂ ನಡೆಯುತ್ತೆ ಸರ್, ಅನ್ನದಾತ ಇಲ್ಲ ಅಂದರೆ ನಡೆಯಲ್ಲ. ಹಳ್ಳಿ ಹುಡುಗರಿಗೆ ದಯವಿಟ್ಟು ಹೆಣ್ಣು ಕೊಡಿ. ನನ್ನ ನಮಗೆ ಅನಿಸಿದ್ದು ನಾವು ನೋಡಿರೋ ಪ್ರಕಾರ ತುಂಬ ಒಳ್ಳೊಳ್ಳೆ ಹುಡುಗರು ಇದ್ದಾರೆ.
ತುಂಬಾ ಒಳ್ಳೆ ಹುಡುಗರಿದ್ದಾರೆ, ಹೌದು ಸರ್.
ನಿಮಗೆ ಒಳ್ಳೆ
ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ನಾವ್ ಎಷ್ಟೊಂದು ಹುಡುಗರನ್ನ ನೋಡ್ತೀವಿ, almost thirty five forty years cross ಆಗೋಗಿದ್ದಾರೆ. ಕೇಳಿದ್ರೆ ನಮ್ಗೆ ನಾವು ಅಗ್ರಿಕಲ್ಚರ್ ಇರೋದಕ್ಕೆ ನಮ್ಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ಇವಾಗ ಎಲ್ಲಿಂದ ಎಲ್ಲೇ ಹೋದ್ರು ಇದೇ ಸಮಸ್ಯೆ.
ಇದೇ ಸಮಸ್ಯೆ ಆಗಿದೆ. ಹೇ ನಾವು ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ.
ಯಾರನ್ನು ನೋಡಿದ್ರು ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅಂತ
ಯಾಕೆ ಕೊಡಲ್ಲ? My question is, ಯಾಕೆ ಕೊಡಲ್ಲ? ನಿಮ್ಮ ಮಕ್ಕಳು ಬಂದು ಹಳ್ಳಿನಲ್ಲಿ ಕೆಲಸ ಮಾಡ್ತಾರೆ ಅಂತನಾ, ಅಥವಾ ನಿಮ್ಮ ಮಗಳಿಗೆ ಆ ಫೆಸಿಲಿಟೀಸ್ ಸಿಟಿನಲ್ಲಿ ಇರೋ ಫೆಸಿಲಿಟೀಸ್ ಇಲ್ಲಿ ಸಿಗಲ್ಲ ಅಂತನಾ? ನನ್ನ ಕ್ವೆಶನ್ ಏನು ಅಂತಂದ್ರೆ, ಸಿಟಿನಲ್ಲಿ ಏನ್ ಫೆಸಿಲಿಟೀಸ್ ಇದೆಯೋ ಅದಕ್ಕಿಂತ ಚೆನ್ನಾಗಿದೆ ನಮ್ಮೂರಲ್ಲಿ. ಯಾಕೆ ಅಂದ್ರೆ what not what not ನಮ್ಮೂರಲ್ಲಿ
ಸರ್. ಪ್ರ ಪ್ರತಿಯೊಂದು ಹಳ್ಳಿನಲ್ಲೂ ಇವಾಗೇನು ಹಳ್ಳಿ ಅಂದರೆ ಇವತ್ತು ಯಾರು ಸೀಮೆಣ್ಣೆ ಬುಡ್ಡಿ ದೀಪ ಹಚ್ಕೊಂಡು ಯಾವ ಮನೆಯಲ್ಲೂ ಇಲ್ಲ
ವ್ಯಾಯಾಮ ಆಗ್ಬೇಕು. ಹಳೆ ಕಾಲದಲ್ಲೆಲ್ಲ ಏನ್ ಮಾಡ್ತಿದ್ರು, ಮನೆ ಕ ಮನೆ ಸಾರಿಸ್ಬೇಕು ಅಂತಂದ್ರೆ ಆ ನಾವು ಮಲಾಸನ ಅಂತ ಇವಾಗ ಯೋಗದಲ್ಲಿ ಮಾಡ್ತೀವಿ. ಮನೆ ಸಾರ್ಸೋದಕ್ಕೆ ಆ ಪದ್ಧತಿನ ಯೂಸ್ ಮಾಡ್ತೀವಿ. ಕಸ ಗುಡ್ಸೋದಕ್ಕೆ ಬಗ್ಗಿ ಕಸ ಗುಡಿಸ್ತೀವಿ. ಈ ತರ ಎಲ್ಲ ಮಾಡಿದಾಗ ತಾನೇ ವ್ಯಾಯಾಮ ಆಗೋದು. ಇವಾಗ ಮನೇಲಿ ಕುತ್ಕೊಂಡು ಎರಡ್ ಅರ್ಧ ಗಂಟೆ ಅಡಿಗೆ ಮಾಡ್ಬಿಟ್ಟು ಮಿಕ್ಕಿದ್ದಕ್ಕೆಲ್ಲ ಕೆಲಸದವ್ರನ್ನ ಇಟ್ಕೊಂಡ್ರೆ ಇನ್ ಮಿಕ್ಕಿದ ದಿನ ಪೂರ್ತಿ ಏನ್ ಮಾಡ್ತಿರ್ತೀರಾ? ಪೆಟ್ಟಿಗೆ ಅಂತ ಏನೋ ಕರೀತಾರೆ ಅದನ್ನ, ಟಿವಿ ಅಂತ ಹೇಳ್ತಾರೆ. It's a waste. ಅದ್ರ ಮುಂದೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದು. ಬಟ್ ಇನ್ನೊಂದ್ ಏನಂತಂದ್ರೆ, ಅದರಿಂದ ಕುತ್ಕೊಳ್ಳೋದ್ರಿಂದ ಏನ್ ಯೂಸ್ ಆಗುತ್ತೆ? ಸೀರಿಯಲ್ ನೋಡ್ತೀರಾ, ಅವ್ರು ಟಿ ಆರ್ ಪಿ ಯಾವ್ದೋ ಬೆ ಇದ್ ಮಾಡ್ತೀರಾ, ಓಕೆ, ಅದರಿಂದ ಏನಾದ್ರು ಕಲಿತಾ ಇದ್ದೀರಾ, ಇನ್ಫಾರ್ಮೇಟಿವ್ ಬರ್ತಾ ಇದೆಯಾ? ಇಲ್ಲ. ಅವರು ಅದ್ರಲ್ಲಿ ತೋರ್ಸೋದು ಹೆಂಗಿದೆ ಅಂತಂದ್ರೆ ಮನೆ ಹಾಳು ಮಾಡೋ ಅಂಥದನ್ನ ತೋರ್ಸೋ ತರ ಇದೆಯೇ ಹೊರತು ಈಗಿನ ಪೀಳಿಗೆಗೆ ಏನ್ ಬೇಕು ಅನ್ನೋದನ್ನ ತೋರಿಸ್ತಾ ಇಲ್ಲ, ಇನ್ಫಾರ್ಮೇಟಿವ್ ಆಗಿ ಇಲ್ಲ. ಒಂದು ಅತ್ತೆ ಮೇಲೆ ಸೊಸೆ ಕಂಪ್ಲೇಂಟ್ ಮಾಡೋದು, ಇಲ್ಲ ಸೊಸೆ ಮೇಲೆ ಅತ್ತೆ ಕಂಪ್ಲೇಂಟ್ ಮಾಡೋದು, ಈ ತರ ತೋರಿಸ್ತಾರೆ, which is not at all necessary for this generation. ಜನರೇಷನ್ಗೆ ಏನ್ ಬೇಕು, ಮಕ್ಕಳಿಗೆ ಏನ್ ಬೇಕು ಅದನ್ನ ತೋರಿಸಿ ಫಸ್ಟು. ಯಾವುದೇ ಟಿವಿ ಆಗ್ಲೂ ಅಷ್ಟೇ ರಿಕ್ವೆಸ್ಟ್ ಮಾಡ್ತೀನಿ ನಾನು, ಟಿವಿನಲ್ಲಿ ಇಷ್ಟು ಜನ ಟಿವಿ ನೋಡ್ತಾ ಇದಾರೆ ಅಂತಂದ್ರೆ ಇನ್ಫಾರ್ಮೇಟಿವ್ ಆಗಿರ್ಲಿ. ನೀವು ನಿಮ್ಗೆ ನೀವು ತೋರ್ಸೋದ್ರಿಂದ ಕಲಿಯೋ ಥರ ಇರಬೇಕೇ ಹೊರತು ಮನೆ ಹಾಳು ಮಾಡೋ ಥರ ಇರಬಾರ್ದು. ಮತ್ತು ಮೇನ್ ಏನು ಅಂತಂದ್ರೆ, ಯಾಕೆ ಹೆಣ್ಣು ಕೊಡಲ್ಲ ಅನ್ನೋ ರೀಸನ್ಗೆ ಏನು ಬರ್ತೀನಿ ಅಂತಂದ್ರೆ, ಮಕ್ಕಳು ಬಂದು ಇಲ್ಲಿ ಸಗಣಿ ಬಾಚ್ತಾರೆ, ನನ್ನ ಮಕ್ಕಳು ಇದು ಮಾಡ್ತಾರೆ, ಆ ಕೆಲಸ ಮಾಡ್ತಾರೆ, ಹೊಲದ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಅದ್ರಲ್ಲಿ ಸಿಗೋವಂಥ ಖುಷಿ ನಿಮಗೆ ಅಲ್ಲಿ ಸಿಟಿನಲ್ಲಿ ಲೈಫಲ್ಲಿ ಆಫೀಸಲ್ಲಿ ಕುತ್ಕೊಂಡು ಎ ಸಿ ಮುಂದೆ ಕುತ್ಕೊಳ್ಳೋದ್ರಿಂದ ಸಿಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಸಿಗೋದು ಚಾನ್ಸೇ ಇಲ್ಲ. ಅಷ್ಟೇ ಸ್ಟ್ರೆಸ್ ಇರುತ್ತೆ.
ಸರ್. ಮೇಯ್ನ್ ಈಗಿನ ಕಾಲದಲ್ಲಿ ಯಾರ್ಯಾರು ಎ ಸಿ ಯೂಸ್ ಮಾಡ್ತಾ ಇದ್ದಾರೋ ಅವ್ರಿಗೆ ಮಂಡಿ ನೋವು, ಮೂಳೆ ನೋವು, ಕಟ್ಟಿಟ್ಟ ಬುತ್ತಿ.
ಮೇಯ್ನು
ಯಾರು ಜಾಸ್ತಿ ಎ ಸಿನಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅದು ಗ್ಯಾರಂಟಿ.
ಮೈಗ್ರೈನ್ ಮೈಗ್ರೈನ್ ಪ್ರಾಬ್ಲಮ್ ಬರುತ್ತೆ.
ಜನಗಳು ಅನ್ಕೊಬೋದು ನಾನು ಎ ಸಿ ರೂಮಲ್ಲಿ ಇದ್ದೀನಿ ಅಂದರೆ ನಾನು ತುಂಬ ಸ್ಟ್ಯಾಂಡರ್ಡ್ ಅಫಿಷಿಯಲ್ ಅಂತ.
ಹೌದು
For your kind information you can check wherever you want.
Sir, ನಾಟಿ ಹಸುವಿನ ಸಗಣಿ ಮುಟ್ಟೋದ್ರಿಂದ, ಗಂಜಲ ಮುಟ್ಟೋದ್ರಿಂದ, ಬರೀಗಾಲಲ್ಲಿ ನಾಟಿ ಹಸುವಿಂದು ಏನೇ ಅಲ್ಲಿ ಆ, ಸಗಣಿ ಗಂಜಲದಲ್ಲಿ ಓಡಾಡೋದ್ರಿಂದ ಆರೋಗ್ಯ ಇಂಪ್ರೂವ್ ಆಗುತ್ತೆ ಹೊರತು ಆರೋಗ್ಯ ಯಾವತ್ತೂ ಹಾಳಾಗೋದಿಲ್ಲ.
ಆಯಿತಾ?
ಮತ್ತೆ ತೋಟದ ಕೆಲಸ, ಮೇಯ್ನ್ ತೋಟದ ಕೆಲಸ ಮಾಡೋದ್ರಿಂದ ನಮ್ಮ ಆರೋಗ್ಯ, ನಮ್ಮ ವ್ಯಾಯಾಮ, ಏನ್ ನಾವು ಒಂದು ಗಂಟೆ ಹೋಗ್ಬಿಟ್ಟು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತೀವಿ ಅಥವಾ ಯೋಗ ಒನ್ ಅವರ್ ಅಂತ ಕುತ್ಕೊಂಡು ಏನ್ ಮಾಡ್ತೀವಿ, ಅದ್ರ ಬದಲು ನೀವು ಮೈ ಬಗ್ಸಿ ಇಲ್ಲಿ ಕೆಲಸ ಮಾಡಿದ್ರೆ ಅದಕ್ಕಿಂತ ವ್ಯಾಯಾಮ ಇನ್ನೊಂದಿಲ್ಲ. ಮತ್ತೆ ಫಾರ್ ಯಾವುದೇ ಪೇರೆಂಟ್ಸ್ ಅಗ್ರಿಕಲ್ಚರ್ ಮಾಡೋರಿಗೆ, ಕೃಷಿಕ ಕೃಷಿಕರ ಮಕ್ಕಳಿಗೆ ಅಥವಾ ರೈತರ ಮಕ್ಕಳಿಗೆ ಅವ್ರಿಗೆ ಹೆಣ್ಣು ಕೊಡಲ್ಲ ಅನ್ನೋರಿಗೆ ಫಾರ್ your information, ಅವ್ರ ಹೆಂಡತಿದಿರೋ ಮಕ್ಕಳನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ. ಆ, ಆ, ನಿಮ್ಮ ಈ ಒಂದು ಟಾಟ್ನ ಬಿಟ್ಬಿಡಿ, ನೋಡಿ ನ- ಅಲ್ಲಿ ಎಷ್ಟೋ ಜನ ಚೆನ್ನಾಗಿ ಓದ್ಕೊಂಡು, ಎಜುಕೇಟೆಡ್ಸೇ ಓದ್ಕೊಂಡು ಬಂದಿರೋ ಅಂಥವ್ರು ಕೂಡ ತುಂಬಾ ಜನ ಇದ್ದಾರೆ. ಈ ಫೀಲ್ಡ್ನ ಬಿಟ್ಟು ಹೋಗ್ಬಾರ್ದು, ಅಪ್ಪ ಅಮ್ಮನ್ಗೆ ನೆಕ್ಸ್ಟ್ ಜನ್ರೇಷನ್ಗೆ ಇದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಅಪ್ಪ ಅಮ್ಮಂಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅಂತ ಎಷ್ಟೋ ಜನ ಇದ್ದಾರೆ. ಆ, ಇದನ್ನ ಮೈಂಡಿಂದ ತೆಗೆದುಬಿಟ್ಟು ಅವರು ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ ನಮ್ಮ ಮಕ್ಕಳನ್ನ ಅಂತ ಹೇಳಿ ಅನ್ಕೊಳ್ಳಿ. ಅನ್ಕೊಳ್ಳೋದಲ್ಲ, ಕಾಣ್ತೀರಾ ನೀವೇನೆ, ಖುಷಿ ಅದ್ರಲ್ಲಿ ಇರುತ್ತೆ, ಕೃಷಿನಲ್ಲೇ ಕೃ- ಖುಷಿ ಇರೋದು, ಬೇರೆ ಯಾವ್ದ್ರಲ್ಲೂ ಸಿಗ್ತಾ ಇಲ್ಲ ಆ ಖುಷಿ. ಈಗೇನ್ ಎಲ್ಲ ಫೇಕ್ ಲೈಫ್ ಏನಂತಾರೆ, ಆ, ಇವಾಗ ಅಲ್ಲಿ ಹೋಗು, ಅದನ್ ತಿನ್ನು, ಇದನ್ ತಿನ್ನು, ಆಯ್ತು ಮುಗಿಸ್ಕೊ, ಒಂದು ಫಿಲಮ್ ನೋಡು, ವಾಪಸ್ ಮನೆಗೆ ಬಾ, ಮಲ್ಕೊಂಡ್ರೆ ಮುಗ್ದು ಹೋಯ್ತು. ಸೊ ಅದೆಲ್ಲ ಲೈಫ್. ಅದನ್ ಬಿಟ್ಟು beyond that there is a life. ಒಂದು ಆನಿವರ್ಸರಿ ಬಂತು ಅಂದ್ರೆ ಆಚೆ ಹೋಗು, ತಿನ್ಕೊಂಡ್ ಬಾ, ಒಂದು ಹೋಟೆಲ್ ತಿನ್ಕೊಂಡ್ ಬಾ, ಮುಗ್ದೋಯ್ತು. ನೋ, ಅದಲ್ಲ. ಆನಿವರ್ಸರಿನ ನಿಮ್ ಬರ್ಡೇನ ಒಂದ್ ಗಿಡ ನೆಡಿ, ಆ ಗಿಡಕ್ಕೊಂದ್ ಹೆಸರಿಡಿ, ಇಂಥ ದಿನ ಇಟ್ಟೆ ಅಂತ ನಿಮ್ಗೆ ಜ್ಞಾಪಕ ಇರುತ್ತೆ, ಅದಕ್ಕೊಂದ್ ನೀರ್ ಹಾಕ್ತಾ ಇದ್ದಂಗೆ ನಿಮ್ಗೆ ನೆನಪಿರುತ್ತೆ. ಓಕೆ, ಇದು ನನ್ನ ಮಗಳ ಮಗಳ ಬರ್ಡೇ ದಿನ ಈ ಗಿಡ ಹಾಕಿರೋದಪ್ಪ, ನೋಡಿ ಇಷ್ಟು ಚೆನ್ನಾಗಿ ಬೆಳೆದಿದೆ, ಅದೊಂದು ಖುಷಿ ಸಿಗುತ್ತೆ. ನೆಕ್ಸ್ಟ್ ಅವ್ರ ಮಕ್ಳಿಗೆ ನೀವ್ ಹೇಳ್ತೀರಾ, ನೋಡೋ ನಿಮ್ಮ ಅಮ್ಮನ ಬರ್ಡೇಗೆ ಇದನ್ನ ಹಾಕಿರೋದು, ನೋಡು ಎಷ್ಟು ಚೆನ್ನಾಗಿ ಹಣ್ಣು ಕೊಡ್ತಾರೆ ಅಂತ ನೀವ್ ಹೇಳ್ತೀರಾ. ಸೊ ಯಾವುದೂ ತಪ್ಪಲ್ಲ, ಕೃಷಿ ಅನ್ನೋದು ತಪ್ಪಲ್ಲ. ಕೃಷಿ ಅನ್ನೋದ್ರ ಬಗ್ಗೆ ಯಾರಿಗಾದ್ರೂ ಆ ಕಮ್ಮಿ ಭಾವನೆ ಇತ್ತು ಅಂದ್ರೆ, ಕೀಳರಿಮೆ ಇತ್ತು ಅಂದ್ರೆ please come out of this ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಮತ್ತು ಯಾರಿಲ್ಲ ಅಂದರೂ ನಡೆಯುತ್ತೆ ಸರ್, ಅನ್ನದಾತ ಇಲ್ಲ ಅಂದರೆ ನಡೆಯಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಊಟ ಆಹಾರ ಬೇಕೇ ಬೇಕು. ಅದಿಲ್ಲದೆ ಯಾರೂ ಬದುಕೋಕ್ಕಾಗಲ್ಲ. ಯಾವ ಬಿಲ್ಡಿಂಗ್ ಕಟ್ಟಿಲ್ಲ ಅಂದರೂ ಏನು ಸಮಸ್ಯೆ ಇಲ್ಲ, ಮನುಷ್ಯನಿಗೆ ತಿನ್ನೋದಕ್ಕೆ ಊಟ ಬೇಕು. ಆ ಊಟ ಕೊಡೋವನೇ ರೈತ. ಸೊ ರೈತರನ್ನ ಯಾವತ್ತೂ ಕೀಳು ಮಟ್ಟದಲ್ಲಿ ನೋಡಬೇಡಿ. ರೈತರು ಮಕ್ಕಳಿಗೆ ಹೆಣ್ಣು ಕೊಡಿ. ಇಡೀ ದೇಶಕ್ಕೆ ಅನ್ನ ಹಾಕೋನೇ ಅವನು, ಎಲ್ಲರೂ ಹೊಟ್ಟೆ ತುಂಬಿಸೋನೇ ಅವನು. ಆ ಮುಂದೆ ಒಂದು ದಿವಸ ರೈತರಿಗೆ ಹೆಣ್ಣು ಸಿಗದೆ ಅವ್ರವ್ರ ವಂಶ ಅಲ್ಲಲ್ಲೇ ನಿಂತು ನಿಂತು ಯಾರು ರೈತರು ಅಂತ ಇದ್ದಾರೆ, ಕೃಷಿಕರಿದ್ದಾರೆ, ಎಲ್ಲರೂ ನಿಲ್ಲಿಸ್ಬಿಟ್ರಿ ಅಂದ್ಕೊಳ್ಳಿ. ನೀವು ಎಲ್ಲರೂ ಒಂದೊಂದು ರಾಗಿ ಮುದ್ದೆಗೆ ಒಂದು ಟ್ಯಾಬ್ಲೆಟು, ಮಸಾಲೆ ದೋಸೆಗೆ ಒಂದು ಟ್ಯಾಬ್ಲೆಟ್ ನುಂಗ್ಕೊಂಡು ಬದುಕಂಥ ಜೀವನ ಜಾಸ್ತಿ ದೂರ ಇರೋಲ್ಲ. ಸೊ ರೈತರನ್ನ ಕಂಡ ಮಾಡಬೇಡಿ, ರೈತರ ಮಕ್ಕಳಿಗೆ ಹೆಣ್ಣುಗಳು ಕೊಡಿ, ಬೆಳೆಸಿ.
ಸರ್, ಮತ್ತೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಈ ಎನ್ ಎಂ ಸಿ ಜಾಬ್ಸ್, ಈ M N C sorry M N C ಕಂಪನಿಗಳ ಜಾಬ್ಸ್ ಏನಿದೆ, it is not permanent, okay? ಈ ಜಾಬ್ ಏನಿದೆಯೋ, ಈ ಜಾಬ್ ಏನಿದೆಯಲ್ಲ, ಈ ಅಗ್ರಿಕಲ್ಚರ್ ಅನ್ನೋದೇನಿದೆಯಲ್ಲ, ನಿಮಗೆ ಶಾಶ್ವತ.
ಯಾವಾಗ ಯಾರ ಕೆಲಸ ಬೇಕಾದ್ರೂ ಕಿತ್ತೋಗ್ಬೋದು.
ನೀವಿರೋ ತನಕನೂ ಮಾಡ್ತಾ ಇರ್ತೀರಾ, ನೆಕ್ಸ್ಟ್ ನಿಮ್ಮ ಪೀಳಿಗೆ
ನೀವು ಬೆಳಿ ಎಲ್ಲಿವರೆಗೂ ತಿನ್ನೋರು ಇದ್ದಾರೋ ಅಲ್ಲಿವರೆಗೂ ನೀವು ಬೆಳೀತಾ ಇರ್ಬೋದು, ಅಥವಾ ನೀವು ಎಲ್ಲಿವರೆಗೂ ಬೆಳೀತಾರೋ ಅಲ್ಲಿವರೆಗೂ ತಿನ್ನೋರು ಇದ್ದೇ ಇರ್ತಾರೆ, ಆಯಿತಾ?
ಇವನ್ ಬೆಳಿತಾನೆ ಇರ್ತೀರಾ. ಇದು ಯಾವತ್ತಿದ್ರೂ ಪರ್ಮನೆಂಟ್ ಜಾಬು.
ಪ್ರಾಜೆಕ್ಟ್ ಬೇಸಿಸಲ್ಲಿ ಕೆಲಸ ಮಾಡೋರು ತಿಂಗ್ಳಿಗೆ ಒಂದು ಲಕ್ಷ ದುಡಿತಾರೆ ಅಂತ ಅವ್ರಿಗೆ ಹೆಣ್ಮಕ್ಳು ಕೊಡ್ತೀರಾ. ಅದು ನಾಳೆ ಬ ಇವತ್ತು ಸಾಯಂಕಾಲ ಮನೆ ಬಂದಿರ್ತಾರೆ, ನಾಳೆ ಬೆಳಗ್ಗೆ ಹೋದಾಗ ರೆಸಿಗ್ನೇಷನ್ ರಿಸೈನ್ ಮಾಡಿಬಿಟ್ಟು ವಾಪಸ್ ಬರೋಂಥ ಚಾನ್ಸ್ಗಳು ತುಂಬ ಜಾಸ್ತಿ ಇರ್ತದೆ.
ಇಲ್ಲ ಟರ್ಮಿನೇಷನ್ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ, ಪ್ರಾಜೆಕ್ಟ್ ಕ್ಲೋಸ್ ಆಗೋಗಿರತ್ತೆ, ಆ ಪ್ರಾಜೆಕ್ಟ್ ಇಂದ ಪ್ರಾಬ್ಲಮ್ ಆಗಿರತ್ತೆ.
ಟರ್ಮಿನೇಷನ್ ಮಾಡಿರ್ಬೋದು.
ಸೊ ಇವೆಲ್ಲ ನಾವು ನೋಡಿದೀವಿ ಸರ್, ಇದೆಲ್ಲ ಪ್ರಾಬ್ಲಮ್. ಇವಾಗ ನೋಡಿ, ರೆಸೆಷನ್ ಹಿಟ್ ಆಯ್ತು ಅಂತಂದ್ರೆ ಎಷ್ಟೋ ಜನ ಕೆಲಸಗಳು ಕಳ್ಕೊಂಡಿರ್ತಾರೆ. ಆ ಕೆಲಸನ ನಂಬ್ಕೊಂಡು ಹೋಮ್ ಲೋನ್ಸ್ ತಗೊಂಡಿರ್ತಾರೆ, ಕಾರ್ ಲೋನ್ಸ್ ಇರುತ್ತೆ, ವೆಹಿಕಲ್ ಲೋನ್ಸ್ ಇರುತ್ತೆ, ಮಕ್ಕಳ ಫೀಸ್ ಅಂತ ಇನ್ನೊಂದು ಮತ್ತೊಂದು ಏನೇನೋ ಇರುತ್ತೆ, what not ಎಲ್ಲಾನು ಇರುತ್ತೆ. ಆದ್ರೆ ನಂಬ್ಕೊಂಡಿರೋದು ಯಾವ್ದನ್ನ? ಆ ಕೆಲಸನ. ಆ ಕೆಲಸನೇ ಹೋಯ್ತು ಅಂದ್ರೆ ಏನ್ ಅವ್ರ ಕತೆ? ಅದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಕೃಷಿನಲ್ಲಿ ಆತರ ಯಾವತ್ತೂ ರಜಾ ಅನ್ನೋದು ಇರೋದಿಲ್ಲ ಸರ್. ಟ್ವೆಂಟಿ ಫೋರ್ ಅವರ್ಸ್ ಕೆಲಸನೂ ಇರುತ್ತೆ. ಆದ್ರೆ ನೀವು ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ನೀವು ರಜಾನೂ ಹಾಕೋಬಹುದು ಆರಾಮಾಗಿ. ನಿಮ್ಮ ಆ, ಏನಂತಾರೆ, ನಿಮ್ಮ ಸೋ ವೀಕೆಂಡ್ ಆಗ್ಲಿ ಇನ್ನೊಂದು ಮತ್ತೊಂದು, ನೀವು ಆರಾಮಾಗಿ ಇಲ್ಲೂ ಕೂಡ ಪ್ಲಾನ್ ಮಾಡ್ಕೊಂಡು ನಿಮ್ಮ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಯಾ- ಇದು ಪರ್ಮನೆಂಟ್ ಜಾಬ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಸರ್, ಈ ಈ ಅಟ್ ಪ್ರೆಸೆಂಟ್ ಟೈಮ್ನಲ್ಲಿ ಯಾವ ಹುಡುಗರಿಗೂ ಸಿಟಿ ಲೈಫಿಂದ ದೂರ ಇದ್ದಾರೆ, ಸಿಟಿಲಿ ಅಷ್ಟು ಚೆನ್ನಾಗಿರುತ್ತೆ, ಅವು ಹಳ್ಳಿಯವ್ರಿಗೇನು ಗೊತ್ತಿಲ್ಲ ಅನ್ನೋ ಥರ ಏನಿಲ್ಲ. ನಿಮ್ಮ ಸೋಕಾಲ್ಡ್ ಸಿಟಿ ಹುಡುಗರು ಯಾವ ಲೆವೆಲಲ್ಲಿ ಇದ್ದಾರೋ ಹಳ್ಳಿ ಹುಡುಗರು ಕೂಡ ಅದೇ ಲೆವೆಲಲ್ಲೇ ಇನ್ನೂ ಒಂದು ಕೈ ಮೇಲ್ಗಡೆನೇ ಇದ್ದಾರೆ. ಯಾಕಂದರೆ ಎಲ್ರಿಗೂ ಊಟ ಕೊಡ್ತಾರೆ ಅವರು, ಆಯಿತಾ? ಸೊ ಹಳ್ಳಿ ಹುಡುಗರಿಗೆ ದಯವಿಟ್ಟು ಹೆಣ್ಣು ಕೊಡಿ. ನನ್ನ ನಮಗೆ ಅನಿಸಿದ್ದು ನಾವು ನೋಡಿರೋ ಪ್ರಕಾರ ತುಂಬ ಒಳ್ಳೊಳ್ಳೆ ಹುಡುಗರು ಇದ್ದಾರೆ.
ತುಂಬಾ ಒಳ್ಳೆ ಹುಡುಗರಿದ್ದಾರೆ, ಹೌದು.
ನಿಮಗೆ ಒಳ್ಳೆ ಹುಡುಗರು, ಒಳ್ಳೆ ಮನ್ಸಿರೋ ಅಂಥ ಹುಡುಗರಿಗೆ ಹೆಣ್ಣು ಕೊಡಬೇಕು ಅಂತ ಇದ್ದರೆ ದಯವಿಟ್ಟು ಕೊಡಿ. ಇಲ್ಲ ಅವರ ಸ್ಟೇಟಸ್ ನೋಡಿ ಹುಡುಗ ಹೆಂಗಿದ್ರು ಪರವಾಗಿಲ್ಲ, ಅವ್ರ ಸ್ಟೇಟಸ್ ನೋಡ್ಬಿಟ್ಟು ಹೆಣ್ಣು ಕೊಡ್ತೀವಿ ಅಂದರೆ ಅದು ಅವ್ರವ್ರ ಹಣೆ ಬರಹ, ಏನು ಮಾಡೋಕ್ಕಾಗಲ್ಲ.
ನಾನೊಂದು ತಾಯಿಯಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನಗಿಬ್ರು ಮಕ್ಕಳಿದ್ದಾರೆ. ಆ, ಒಂದು ಹೆಣ್ಣು ಮಗು, ಒಂದು ಗಂಡು ಮಗುನ ನಾನು ಇಲ್ಲಿ ತಗೊಂಡು ಕರ್ಕೊಂಡು ಬಂದಾಗ ಹೊಸದ್ರಲ್ಲಿ ನನಗೆ ನನ್ಗೆ ತುಂಬಾನೇ ಡೌಟ್ಸ್ ಇತ್ತು, ಕ್ವಶನ್ಸ್ ಇತ್ತು ನನಗೆ. ಇವ್ರು ಹೇಗೆ ಎಜುಕೇಶನ್ ಹೇಗೆ, ಮತ್ತೆ ಹಾಸ್ಪಿಟಲ್ಸ್ ಏನಾದ್ರು ಎಮರ್ಜೆನ್ಸಿ ಅಂದ್ರೆ ಹೇಗೆ, ಗ್ರಾಸರೀಸ್ ಹೇಗೆ ಅಂತ ತುಂಬಾನೇ ಕ್ವಶನ್ಸ್ ಇತ್ತು. ಆ, ನಾವು ಬಂದಾಗ ನನಗೆ ಅನ್ಸಿದ್ದೇನು ಅಂತಂದ್ರೆ, ಇಲ್ಲಿ ಎಲ್ಲ ಸಿಗುತ್ತೆ, ಏನಿಲ್ಲ ನಮಗೆ. ಹಾಸ್ಪಿಟಲ್ ಬೇಕಾ? ಹಾಸ್ಪಿಟಲ್ ಇದೆ, ಕ್ಲಿನಿಕ್ಸ್ ಇದೆ, ಕ- ಇದು ಮೆಡಿಕಲ್ ಶಾಪ್ಸ್, ಎಷ್ಟು ಮೆಡಿಕಲ್ ಶಾಪ್ಸ್ ಇದೆ ಇಲ್ಲಿ. ಆಮೇಲೆ ಗ್ರಾಸರೀಸ್ ಯಾವುದಕ್ಕೂ ಕಮ್ಮಿ ಇಲ್ಲ ಸರ್.
ಗ್ರಾಸರಿ
ಸಿಟಿನಲ್ಲಿ ನಿಮ್ಗೆ ಏನು ಮೋರ್ ಆಗಲಿ ಅಥವಾ ಸ್ಮಾರ್ಟ್ ಪಾಯಿಂಟ್ಸ್ ಆಗಲಿ ನಿಮ್ಗೆ ಏನು ಸಿಗುತ್ತೋ ಅದಕ್ಕಿಂತ ಒಳ್ಳೆಯ ಆ, ಇದು ಗ್ರಾಸರೀಸ್ ಇಲ್ಲಿ ಸಿಗುತ್ತೆ, ಎಲ್ಲಾನು ಸಿಗುತ್ತೆ ನಿಮಗೆ. ನಾನು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಅಯ್ಯೋ ನನಗೆ ಚೀಸ್ ಸಿಗುತ್ತಾ, ಪನ್ನೀರ್ ಸಿಗುತ್ತಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಅಫ್ಕೋರ್ಸ್ ನಮ್ಮೂರಲ್ಲಿ ಎಲ್ಲ ಸಿಗುತ್ತೆ, ಎಲ್ಲ ತರನೂ ಸಿಗುತ್ತೆ ನಮಗೆ, ಸವಲತ್ತುಗಳು ಎಲ್ಲ ತರನೂ ಇದೆ. ಸಿಟಿಗಿಂತ ಯಾವುದೇ ತರನೂ ಕಮ್ಮಿ ಇಲ್ಲ ನಮ್ಮೂರು, ತುಂಬಾ ಚೆನ್ನಾಗಿದೆ. ಇಲ್ಲಿಂದ ಒಂದು ಆ, ಹತ್ತು ನಿಮಿಷ ಹೋದ್ರೆ ನಮಗೆ ಇದು ಆ, ಏನು ಊರು ಸಿಗುತ್ತೆ. ಆ ಊರಲ್ಲಿ ಎಲ್ಲಾ ಥರ ವೆಜಿಟೇಬಲ್ಸ್ ಆಗಲಿ, ಗ್ರಾಸರೀಸ್ ಆಗಲಿ, ಹೇರ್ ಕಟ್ ಶಾಪಿಂದ ಹಿಡ್ದು ಬಟ್ಟೆ ಶಾಪಿಂದ ಹಿಡ್ದು ಪ್ರತಿಯೊಂದು ಸಿಗುತ್ತೆ. ಇನ್ನೊಂದು ಇಪ್ಪತ್ತು ನಿಮಿಷ ಜರ್ನಿ ಮಾಡ್ಕೊಂಡ್ರೆ ಕನಕಪುರ. ಕನಕಪುರದಲ್ಲಿ ಒಳ್ಳೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದಾವೆ.
ಮತ್ತೆ ಒಳ್ಳೆ ಒಳ್ಳೆ ಕಾಲೇಜ್ಗಳಿದಾವೆ. ನಮ್ಮ ಮಕ್ಳು ಇವಾಗ ಅಲ್ಲೇ ಓದ್ತಾ ಇರೋದು. ಒಳ್ಳೆ ಕಾಲೇಜ್, ಒಳ್ಳೆ ಸ್ಕೂಲ್ಸಲ್ಲಿ ನನ್ನ ಮಕ್ಳು ಓದ್ತಾ ಇದ್ದಾರೆ. ಹಂಗಂತ ಯಾವ್ದು ಕಮ್ಮಿ ಆಗಿಲ್ಲ. ನಮ್ಮ ಟೌನ್ ಟೌನಿಂದ ನಾವು ಒಂದು ಇಪ್ಪತ್ತು ನಿಮಿಷ ದೂರದಲ್ಲೇ ಇದೀವಿ. ಇಲ್ಲಿ ಅದು ಐದು ನಿಮಿಷ ದೂರದಲ್ಲಿ ನಮ್ಮ ಆ ಪಕ್ಕದಲ್ಲಿ ಹಳ್ಳಿ ಇದೆ. ತುಂಬಾ ಚೆನ್ನಾಗಿರುವಂತ ಎಲ್ಲ ಸವಲತ್ತುಗಳು ನಮ್ಗಿದೆ. ಎಲ್ಲರೂ ಏನೇನು ಅನ್ಕೊಂಡಿದ್ದಾರೆ, ಈ ತರ ಒಂದು ಭಾವನೆ ಇರುತ್ತೆ ಎಲ್ರಿಗೂ. ಓ, ಹಳ್ಳಿಗಳಲ್ಲಿ ಹೋದ್ರೆ ಹೆಂಗಪ್ಪ ನಾವು ಇರೋದು, ಅಲ್ಲಿ ಏನು ಈ ಥರ ಫೆಸಿಲಿಟೀಸ್. ಅಫ್ಕೋರ್ಸ್ ನಾನು ದುಬೈಯಿಂದ ಬಂದಾಗ ಇದೇ ಡೌಟ್ಸ್ ಇತ್ತು, ಬಟ್ ಇವಾಗ ಆ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ನನಗೆ. ನಿಜವಾಗ್ಲೂ ಎಲ್ಲ ಸಿಗುತ್ತೆ ನಮ್ಮ ಹಳ್ಳಿನಲ್ಲಿ, ಯಾವುದೂ ಕಮ್ಮಿ ಇಲ್ಲ ನಮ್ಮ ಹಳ್ಳಿನಲ್ಲಿ. ತುಂಬಾ ಚೆನ್ನಾಗಿದ್ದೀವಿ
ಇನ್ಫ್ಯಾಕ್ಟ್ ನಮ್ಮದೇ ಹಳ್ಳಿ ಅಂತಲ್ಲ, ಇವಾಗ ಅಟ್ ಪ್ರೆಸೆಂಟಲ್ಲಿ ಯಾವುದೇ ಹಳ್ಳಿಗೆ ಹೋದ್ರೂ ಹಬ್ಬ ಹಬ್ಬ ಅಂದರೆ ಒಂದು ಹಾಫ್ ಆನ್ ಅವರ್ ಡಿಸ್ಟೆನ್ಸ್ ಹೋದರೆ ನಿಮ್ಗೆ ಎಲ್ಲ ಥರ ಸಿಗೋಂಥ ಒಂದು ಟೌನ್ ಇರುತ್ತೆ, ಇಲ್ಲ ಇನ್ನು ಒಂದು ದೊಡ್ಡ ಹಳ್ಳಿ ಯಾವ್ದಾದ್ರು ಒಂದು ಸಿಕ್ಕೇ ಸಿಗುತ್ತೆ.
ಅಟ್ ಪ್ರೆಸೆಂಟ್. ಎಲ್ ಸಿಟಿಗಿಂತ ಏನು ಕಮ್ಮಿ ಇಲ್ಲ ಹಳ್ಳಿಗಳಲ್ಲಿ.
ಸೊ ಹಳ್ಳಿಗೂ ಸಿಟಿಗೂ ಏನು ಡಿಫ್ರೆನ್ಸ್ ಇಲ್ಲ. ಯಾರ್ಯಾರು ಸಿಟಿ ಅಂದರೆ ತುಂಬ ಪಾಶ್ ಅಂದರೆ ಏ ಅಫ್ಕೋರ್ಸ್ ಅಲ್ಲಿ ಥರ ಒಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ ಇರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ಬೋದು ಇಲ್ಲದೆ ಇರ್ಬೋದು, ಒಂದು ಮೆಟ್ರೋ ಇಲ್ಲದೆ ಇರ್ಬೋದು, that doesn't matter. ಇಲ್ಲಿ ಇಲ್ಲಿ ತಕ್ಕನಾಗಿ ಜನಗಳು ಅವ್ರವ್ರಿಗೆ ಓಡಾಡೋದಕ್ಕೆ ವ್ಯವಸ್ಥೆಗಳು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇದೆ.
ಸರ್, ಸಿಟಿನಲ್ಲಿ ಅರ್ಧ ಗಂಟೆ ಒಂದು ಜರ್ನಿ ಮಾಡಬೇಕು ಅಂತಂದ್ರೆ ಅರ್ಧ ಗಂಟೆ ಜರ್ನಿಗೆ ನೀವು ಮೂರ್ ಅವರ್ ವೆಯ್ಟ್ ಮಾಡ್ಬೇಕಾಗತ್ತೆ. ಟ್ರಾಫಿಕ್ ಆಗ್ಲಿ, ಆ ಒಂದು ಆ ಏನಂತಾರೆ, ಆ ಒಂದು ಊರಿಂದ ಇನ್ನೊಂದು ಊರಿಗೆ, ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗೆ ಹೋಗ್ಬೇಕು ಅಂತಂದ್ರೆ ಒಂದ್ ಅರ್ಧ ಗಂಟೆ ಆಗೋ ಜಾಗ ಮೂರ್ ಅವರ್ ತಗೊಂಡಿರುತ್ತೆ. ಟ್ರಾಫಿಕ್ ಅಲ್ಲಿ ಸಾಕಪ್ಪ ಸಾಕು ಅನ್ನೋ ತರ ಆಗಿರತ್ತೆ. ನಮ್ಮೂರ್ ನೋಡಿ, ಕನಕ್ಪುರದ ನಾವು ಹದಿನೈದು ಇಪ್ಪತ್ತು ನಿಮಿಷಕ್ಕೆಲ್ಲ ಬರ್ತೀವಿ. ಅಷ್ಟು ಪೀಸ್ಫುಲ್ ಆಗಿ ಅಷ್ಟು ಚೆನ್ನಾಗಿದೆ ನಮ್ಮೂರು.
ಸರ್, ಈ ವಿಡಿಯೋ ನೋಡ್ತಾ ಇರೋರು ತುಂಬ ಜನ ಬೆಂಗಳೂರು ಸಿಟಿನಲ್ಲಿ ಇರೋಂಥವ್ರು ಇರ್ಬೋದು. ದಯವಿಟ್ಟು ಹೇಳಿ, ಬೆಳಗ್ಗೆ ಒಂದು ಪೀಕ್ ಅವರ್, ಸಾಯಂಕಾಲ ಒಂದು ಪೀಕ್ ಅವರ್, ನೀವು ಆಫೀಸಿಂದ ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಜನಕ್ಕೆ ಬೈಕೊಂಡು ಹೋಗ್ತೀರಾ, ಎಷ್ಟು ತಲೆ ಕೆಡಿಸ್ಕೊಂಡು ಹೋಗ್ತೀರಾ, ಎಷ್ಟು ಮನೆಗೆ ಹೋಗಿದ ತಕ್ಷಣ, ಆಫೀಸಿಂದ ಮನೆಗೆ ಹೋಗಿದ ತಕ್ಷಣ ಸಾಯಂಕಾಲ ಚೆಕ್ ಮಾಡಿ ನಿಮ್ಮ ಬಿ ಪಿ ಎಷ್ಟಿರುತ್ತೆ ಅಂತ ನಿಮಗೆ ಅರ್ಥ ಆಗುತ್ತೆ ನೀವು ಎಂಥ ಜೀವನನ ಅಲ್ಲಿ ಅನುಭವಿಸ್ತಾ ಇದ್ದೀರಾ ಅಂತ.
ಎಷ್ಟು ಟ್ಯಾಬ್ಲೆಟ್ಸ್ ತಗೊಂಡಿರ್ತೀರಾ
ನಮ್ಮೂರು ನೋಡಿ,
ಸರ್? ಪೀಕ್ ಅವರ್ಸ್ ಅಂತ ಒಂದೇ ಇಲ್ಲ, any hours for that matter, ಆಯ್ತಾ? ಇವಾಗ ಮೆಟ್ರೋ ಬಂದಿರೋದಕ್ಕೆ ಸಾಕಷ್ಟು ಸ್ವಲ್ಪ ಅನುಕೂಲಗಳಾಗಿದೆ. ಬಟ್ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಅದ್ ತುಂಬಾನೇ ಅಂದ್ರೆ ಪೀಕ್ ಅವರ್ಸ್ ಅಂತಾನೆ ಅಲ್ಲ, any anything for that matter. ಸೋಮನಹಳ್ಳಿಯಿಂದ ಶುರು ಆದ್ರೆ ಬನಶಂಕರಿ, ತಾರಕಿ ಬನಶಂಕರಿ ರೀಚ್ ಆಗೋಷ್ಟ್ರಲ್ಲಿ ಸಾಕಪ್ಪ ಸಾಕಿ ಜೀವನ ಅನ್ನೋ ತರ ಆಗಿರತ್ತೆ ಸರ್. ಒಂದು
ಹಳ್ಳಿನಲ್ಲಿ ಇರೋರು ಅವರ ಮಗ ಬೆಂಗಳೂರಿಗೆ ಹೋಗಿ ಸಂಪಾದನೆ ಮಾಡಿದ್ರೆ ಸಾಕು ಅಂತ ಯೋಚನೆ ಮಾಡ್ತಾರೆ.
ಸರ್, ಆದ್ರೆ ಏನ್ ಕೆಲಸ ಮಾಡ್ತಾ ಇರ್ತಾನೆ ಮಗ ಗೊತ್ತಿರಲ್ಲ ಅವ್ರಿಗೆ. ಹೋಗಿ ಒಂದು ಆಫೀಸಲ್ಲಿ ಬಾತ್ರೂಮ್ ತೊಳಿತಿರ್ತಾನೆ, ಆದ್ರೂ ಅವ್ರ ಖುಷಿನೇ, ಆಯ್ತಾ?
ಬೆಂಗಳೂರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ತೆಗೆದ್ರೆ ಅದೇ ಖುಷಿ. ಆದರೆ ಅವನಲ್ಲಿ ಹೆಂಗೆ ಅವನ ಎಷ್ಟು ಜನದ ಜೊತೆ ಅವನ ರೂಮ್ ಶೇರ್ ಮಾಡ್ಕೊಂಡು ಇದ್ದಾನೆ, ಹೊಟ್ಟೆಗೆ ಎಷ್ಟು ಸರಿ ಊಟ ಮಾಡ್ತಾನೆ, ಎಷ್ಟು ಟೈಮ್ ತಿಂತಾನೆ, ಸರಿಯಾಗಿ ನಿದ್ದೆ ಮಾಡ್ತಾವನ, ಅವ್ನಿಗೆ ಆರೋಗ್ಯ ಚೆನ್ನಾಗಿದೆಯಾ ಅಂತ ಕೂಡ ಇವ್ರಿಗೆ ಯೋಚನೆ ಬರ್ತಾರಲ್ಲ.
ಯೋಚನೆ ಬರಲ್ಲ. ಹೌದು
ಯಾಕಂದರೆ ಅವ್ನು ಹೇಳ್ತಾರಲ್ಲ, ಅವನಿಗೆ ಅವನಿಗೆ ಬೇರೆ ಏನೋ ತಲೆನಲ್ಲಿ ನಮ್ಮ ಮನೇಲಿ ಕಷ್ಟ ಇದೆ, ನಾನು ಒದ್ದಾಡಬೇಕು, ನಾನು ಎಷ್ಟೇ ಒದ್ದಾದ್ರೂ ಮನೇಲಿ ಹೇಳ್ಬಾರ್ದು, ಮನೆಯವ್ರಿಗೆ ಸಂಪಾದನೆ ಮಾಡಿಕೊಡ್ಬೇಕು, ಸಾಲ ತೀರಿಸ್ಬೇಕು, ಏನೋ ಅವ್ರವ್ರ ಪರ್ಸ್ನಲ್ ಟೆನ್ಷನ್ಗಳಿರುತ್ತೆ.
ಹೌದು, ಆತರ ಎಷ್ಟೋ ಜನ ಮಕ್ಳಿದ್ದಾರೆ ಸರ್. ಹೌದು
ಸರ್, ನಾನು ಹೇಳೋದಿಷ್ಟೇ, ಒಂದು ಎಕರೆ ಜಮೀನಿದ್ರೆ ಒಂದು ಎರಡು ಮೂರು ಹಸು ಕಟ್ಕೊಳ್ಳಿ, ಒಂದು ಐದು ಮೇಕೆ ಇಟ್ಕೊಳ್ಳಿ, ಒಂದಷ್ಟು ಕೋಳಿ ಸಾಕೊಳ್ಳಿ, ಸಣ್ಣ ಪುಟ್ಟದಾಗಿ ತರಕಾರಿ ಬೆಳ್ಕೊಳ್ಳಿ, ಹಣ್ಣು ಗಿಡಗಳು ಮಾಡ್ಕೊಳ್ಳಿ ಸರ್.
ಐದ್ ಐದ್ ಹೌದು
ಕಮ್ಮಿ ಅಂದರೂ ಕಮ್ಮಿ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಆರಾಮಾಗಿ ಇಲ್ಲೇ ದುಡಿಬೋದು ಸರ್. ಎಲ್ಲ ಫ್ಯಾಮಿಲಿ ಜೊತೆ ಇರ್ಬೋದು, ಅಪ್ಪ ಅಮ್ಮನ ಕಷ್ಟ ನೋಡ್ಬೋದು, ಅಪ್ಪ ಅಮ್ಮನ ಆರೋಗ್ಯ ನೋಡ್ಕೋಬೋದು, ಅಪ್ಪ ಅಮ್ಮನ ಜೊತೆ ಸೇರಿರ್ಬೋದು. ನಾವು ಬೆಳೆದಿರೋ ಊರಿನಲ್ಲೇ ನಾವು ಇರ್ಬೋದು. ವಾಸ್ತವ ನಾವು ಬೆಳೆದಿರೋ ನಮ್ಮ ಜಾಗ ಬಿಟ್ಟು ಬೇರೆ ಯಾವುದೋ ಜಾಗಕ್ಕೆ ಹೋಗಿ ಒದ್ದಾಡಬೇಕು ಅನ್ನೋಂಗಿಲ್ಲ. ಮನೆಯಲ್ಲಿ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡಿ ನೆಮ್ಮದಿಯಾಗಿ ಬದುಕ್ಬೋದು. ದಯವಿಟ್ಟು ಈ ಥರ ಹೊರ್ಗಡೆ ಹೋಗೋರು ಎಲ್ಲ ಇಲ್ಲಿ ಮಾಡೋಕ್ಕೆ ಅವಕಾಶ ಇದ್ದು ಎಲ್ಲ ಬಿಟ್ಟು ಹೊರ್ಗಡೆ ಹೋಗೋಂಥವ್ರು ದಯವಿಟ್ಟು ನೂರು ಸರಿ ಯೋಚನೆ ಮಾಡಿ. ಹೊರ್ಗಡೆ ಹೋಗೋಕ್ಕಿಂತ ಹೊರ್ಗಡೆ ಪ್ರಪಂಚ, ನಮ್ಮ ಮನೆ ಯಾವತ್ತಿದ್ರು ನಮ್ಮ ಮನೆಯೇ, ಬೇರೆಯವ್ರ ಮನೆ ಯಾವತ್ತಿದ್ರು ಬೇರೆಯವ್ರ ಮನೆ.
ಸರ್, ನಾವಿವಾಗ ಏನು ದುಬೈಯಲ್ಲಿ ಇದ್ದು ಬಂದಿದೀವಿ, ನಮಗ್ ಮಾತ್ರನೇ ಗೊತ್ತು ಅಲ್ಲಿ ಏನ್ ಕಷ್ಟ ಇರತ್ತೆ ಅಂತ ಹೇಳಿ.
ನಮ್ಮ ಮನೆ
ದೂರದ ಬೆಟ್ಟ ಯಾವತ್ತೂ ನುಣುಗೇನೆ. ನಿಮಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ ಎಷ್ಟು ಅಪ್ಸ್ ಅಂಡ್ ಡೌನ್ಸ್ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ತುಂಬಾ ಜನ ನನಗೆ ಕಮೆಂಟ್ಸ್ ಮಾಡಿ, ನೀವು ದುಬೈಯಿಂದ ದುಡ್ಡು ತಗೊಂಡ್ ಬಂದು ಇಲ್ಲಿ ಹಾಕೊಂಡಿದ್ರೆ ಅದಕ್ಕೆ ನೀವು ಈ ತರ ಮಾತ್ ಮಾಡ್ತೀರಾ ಅಂತ ಹೇಳಿ.
ದುಬೈನಲ್ಲಿ ಯಾ ಹೋದವ್ರಿಗೆಲ್ಲ ಯಾರು ಫ್ರೀಯಾಗಿ ದುಡ್ಡು ಕೊಡಲ್ಲ ಸರ್.
ಯಾರು ದುಡ್ಡು ಕೊಡಲ್ಲ, ನಮ್ಮ ಹತ್ರ ದುಡಿಸ್ಕೊಳ್ಳೋ ಅಷ್ಟು ನಿಮ್ಗೆ ಈ ಊರಲ್ಲಿ ದುಡಿಸ್ಕೊಳ್ಳೋದಿಲ್ಲ.
ಅಲ್ಲಿ
ಆದ್ರೆ ನಾನೇನ್ ಹೇಳೋದು ಅಂದ್ರೆ ಈ ಊರ್ ಬೇರೆ, ಆ ಊರ್ ಬೇರೆ. Lavish life that is different. But ಏನಂತಂದ್ರೆ ಪ್ರತಿಯೊಬ್ರು ಥಿಂಕ್ ಮಾಡಿ, ಬೇರೆ ಎಲ್ಲೋ ಹೋಗಿ ದುಡಿದು ಅವ್ರಿಗೆ ಟ್ಯಾಕ್ಸ್ ಕಟ್ಟಿ ಅವ್ರ ಹತ್ರ ಅನ್ನಿಸ್ಕೊಂಡು ಬರೀ ಕೈಯಲ್ಲಿ ನೀವು ವಾಪಸ್ ಬರೋದಕ್ಕಿಂತ ನೀವು ದುಡ್ದಿರೋದು ನಿಮ್ಮ ಭೂಮಿ, ನಿಮ್ಮ ಭೂಮಿಗೆ ನೀವೇನ್ ಕೊಡ್ತೀರೋ ಅದನ್ನ ಕೊಡಿ, ನಿಮ್ ಕೊಡುಗೆ ಕೊಡಿ, ಅದ್ರಲ್ಲಿ ಬರೋ ಅಂಥದನ್ನ ನೀವು ಅನುಭವಿಸಿ ತಿನ್ನಿ, ಆರೋಗ್ಯವಾಗಿರಿ.
ಭೂಮಿ ಭೂಮಿ ಸೇವೆ ಮಾಡಿದವರು ಯಾವತ್ತೂ ಯಾರೂ ಲಾಸ್ ಆಗಲ್ಲ ಸರ್. ತುಂಬ ಜನ ಹೇಳ್ತಾರೆ ಭೂಮಿ ನಂಬ್ಕೊಂಡು ಕೃಷಿ ಮಾಡಿದ್ರೆ ಏನು ಉದ್ಧಾರ ಆಗಲ್ಲ ಅಂತ. ಅದು ಖಂಡಿತ ತಪ್ಪು. ಭೂಮಿ ತಾಯಿ ಸೇವೆ ಮಾಡಿದವರು ಯಾವತ್ತೂ ಭೂಮಿ ತಾಯಿ ಕೈ ಬಿಡಲ್ಲ. ಏನೋ ನಿಮಗೆ ಒಂದು ಬೆಳೆ ಎರಡು ಬೆಳೆ ಲಾಸ್ ಆಗಿರ್ಬೋದು, ಅದಕ್ಕೆ ಕಾರಣಗಳು ತುಂಬ ಇರ್ಬೋದು. ನೀವು ಅದನ್ನು ಸರಿಯಾಗಿ ನೋಡ್ಕೊಳ್ದೇ ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳು, ನೀವು ಹಾಕಿರೋಂಥ ಬಿತ್ತನೆ ಬೀಜಗಳು ಸರಿ ಇಲ್ಲದೆ ಇರ್ಬೋದು, ಸಾವಿರಾರು ಕಾರಣಗಳಿರುತ್ತೆ. ಹಂಗಂತ ಭೂಮಿ ತಾಯಿ ಅನ್ಸೋದು ಸರಿ ಇಲ್ಲ.
ಭೂಮಿ ಬಾಯಿ ಭೂಮಿ ತಾಯಿ ಯಾವತ್ತೂ ಬಂಜ್ರೆ ಬಂಜೆ ಅಲ್ಲ, ಅವಳು ಯಾವತ್ತೂ ಯಾರಿಗೂ ಮೋಸ ಮಾಡಿಲ್ಲ. ನೀವು ಯಾವುದೇ ಒಂದು ಕಾಳು ಹಾಕರೆ ಅವಳು, ನೀವು ಒಂದು ಕಾಳು ಹಾಕರೆ ಅವಳು ನೂರ್ ಕಾಳು ಕೊಡೋ ಅಂತ ಒಂದು ಮಹಾತಾಯಿ ಅವಳು. ಅವಳಿಗೆ ಮರ್ಯಾದೆ ಕೊಡಿ. ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ಫಸ್ಟ್ ಅವಳಿಗೆ ಕೈ ಮುಗ್ದು ನೀವು ಕಾಲು ಒಂದು ಕಾಲ್ನ ಕೆಳಗಡೆ ಇಡಿ, ಆಯ್ತಾ? ಅದು ತುಂಬಾನೇ ಒಳ್ಳೇದು. ನೀವು ಮಾಡೋ ಪ್ರತಿ ಒಂದು ಕೆಲಸದಲ್ಲೂ ಒಂದು ಮನ್ಸಲ್ಲಿ ಒಂದು ಇದನ್ನ ಇಟ್ಕೊಳ್ಳಿ, ಇವತ್ತು ನಾನು ಈ ಕೆಲಸ ಮಾಡ್ಬೇಕು, ಇದರಿಂದ ನಾನು ನಿರೀಕ್ಷೆ ಮಾಡಬೇಡಿ. ಇಂಥ ನಿರೀಕ್ಷೆ ಮಾಡಿದಾಗಲೇ ನಿಮ್ಗೆ ಪ್ರಾಬ್ಲಮ್ಸ್ಗಳು ಬರುತ್ತೆ. ನಿರೀಕ್ಷೆ ಇಲ್ಲದೆ ಇರೋಂಥ ಜೀವನ ಮಾಡಿ ನೋಡಿ, ನೀವೆಷ್ಟು ಅದ್ಭುತವಾದ ಜೀವನನ ಅನುಭವಿಸ್ತೀರಾ ಮುಂದಕ್ಕೆ ಅಂತ ಹೇಳಿ. ಸರ್, ಅಗ್ರಿಕಲ್ಚರ್ ಅನ್ನೋದೇ ಒಂದು ಸಂಸ್ಕೃತಿ, ಕಲ್ಚರ್ ಮೇನ್ ಆಗಿ ಹೇಳಬೇಕು ಅಂದ್ರೆ ಒಂದು ಕಲ್ಚರ್.
ಕಲ್ಚರ್.
ಕಲ್ಚರ್ ಅಂದ್ರೆ ನಮ್ಮ ಕನ್ನಡದಲ್ಲಿ ಸಂಸ್ಕೃತಿ ಅಂತೀವಿ ನಾವು. ಜಾತ್ರೆ ಅಂತ, ಹಬ್ಬ ಅಂತ ಹೇಳಿ ಐದೈದು ದಿನ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ. ಊರಲ್ಲಿರೋರ್ನೆಲ್ಲ ಕರೀತಾರೆ, ನಮ್ಮ ಮನೆಗೆ ಬರ್ತಾರೆ, ನಮ್ಮನ್ನ ಕರೀತಾರೆ, ನಾವು ಹೋಗ್ತೀವಿ. ತುಂಬಾ ಚೆನ್ನಾಗಿ ನಮ್ಮನ್ನ ಟ್ರೀಟ್ ಮಾಡೋದಾಗ್ಲಿ ನೋಡ್ಕೊಳ್ಳೋದಾಗ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಮತ್ತೆ ಇನ್ನೊಂದು ಏನ್ ಗೊತ್ತಾ ಸರ್, ಈ ಸಿಟಿನಲ್ಲಿ, ಈ ಹಳ್ಳಿನಲ್ಲಿ ಯಾರಾದ್ರೂ ಒಬ್ರು ತೀರ್ಕೊಂಡ್ರೆ ಎಂಟರ್ ಊರು ಊರೇ ಅಲ್ಲಿ ಸೇರಿರುತ್ತೆ ಸರ್.
ನಮ್ಮ ಊರಿನಲ್ಲಿ ಯಾರು ಒಬ್ಬರು ತೀರ್ಕೊಂಡಿದ್ದಾರೆ ಅಂದರೆ ಸರ್, ಅವತ್ತಿನ ದಿವಸ ಊರಿಂದ ಯಾರೂ ಹೊರಗಡೆ ಹೋಗಲ್ಲ.
ಅವತ್ತು ಯಾರು ಕೆಲ್ಸಕ್ಕೆ ಬರಲ್ಲ,
ಅಂದರೆ ಎಲ್ಲಿ ಯಾರಿಗೇನೇ ಕೆಲಸ ಇರಲಿ, ಆವತ್ತು ಊರು ಬಿಟ್ಟು ಯಾರೂ ಹೊರಗಡೆ ಹೋಗಲ್ಲ. ಯಾರ ಮನೆಯಲ್ಲಿ ಸಾವಾಗಿರುತ್ತೋ ಪ್ರತಿಯೊಬ್ಬರು ಅಲ್ಲೇ ಇರ್ತಾರೆ, ಎಲ್ಲ ಕಾರ್ಯ ಮುಗಿಯೋವರೆಗೂ ಅಲ್ಲೇ ಇರ್ತಾರೆ.
ಅಲ್ಲೇ ಇರ್ತಾರೆ,
ಸೊ ಈ ಈ ಒಂದು ಹಬ್ಬ ಇರ್ಬೋದು, ಎಲ್ಲರೂ ಸೇರ್ತಾರೆ. ಒಂದು ಊರು ಜಾತ್ರೆ ಇರ್ಬೋದು, ಎಲ್ಲರೂ ಸೇರ್ತಾರೆ. ಒಂದು ಸಾವಿದ್ರೂ ಅದೇ ಥರನೇ ಎಲ್ಲರೂ ಸೇರಿ ಒಟ್ಟಿಗೆ ಮಾಡ್ತಾರೆ.
ಎಲ್ಲಾರು ಸೇರ್ತಾರೆ. ಅದೇ ಸಿಟಿನಲ್ಲಿ ಸರ್, ಯಾರಾದ್ರೂ ಪಕ್ಕದಲ್ಲಿ ಪಕ್ಕದ ಮನೆಯವ್ರು ಯಾರು ಸತ್ತೋಗಿದ್ರು ನಮ್ಗೆ ಗೊತ್ತಿರಲ್ಲ, ನಾಲ್ಕು ಜನ ಬಂದು ಆಂಬ್ಯುಲೆನ್ಸ್ ಅಲ್ಲಿ ಎತ್ತಾಕೊಂಡು ಹೋಗಿರ್ತಾರೆ. ಸೊ ಆ ಸಿಟಿ ಲೈಫ್ ಸಿಟಿ ಲೈಫ್ ಅನ್ನೋ ಲೈಫ್ಗೆ ಆಯ್ತಾ, ನೀವು ಹಳ್ಳಿ ಲೈಫ್ಗೆ ಹೆಂಗಿದೆ ನೋಡಿ, ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ನಮ್ಮ ಕಲ್ಚರ್ ಎಷ್ಟು ಚೆನ್ನಾಗಿದೆ ಸಿಟಿ, ಅದು ಅಗ್ರಿ ಇದರಲ್ಲಿ ವಿಲೇಜಲ್ಲಿ, ಈ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಎಷ್ಟು ಚೆನ್ನಾಗಿದೆ ನಮ್ಮ ಸಂಸ್ಕೃತಿ, ಎಷ್ಟು ಚೆನ್ನಾಗಿ ನಮ್ಮ ಜನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಸಿಟಿನಲ್ಲಿ ನಿಮ್ಗೆ ಏನ್ ಸಿಗ್ತಾ ಇದೆ? ಯಾವುದೇ ಆಗಿರ್ಲಿ ದುಡ್ಡು ಸಿಗುತ್ತೆ.
ಸಿಟಿನಲ್ಲಿ ಸಿಗುತ್ತೆ, ದುಡ್ಡು ಸಿಗುತ್ತೆ.
ದುಡ್ಡು
ಸಿಟಿನಲ್ಲಿ ದುಡ್ಡು ಸಿಗುತ್ತೆ ಸರ್, ನಾ ಇಲ್ಲ ಅಂತ ಹೇಳಲ್ಲ. ಹಳ್ಳಿನಲ್ಲಿ ಕಂಪ್ಯಾರಿಟಿವ್ಲಿ ವೆರಿ ಲೆಸ್ ವಿಲೇಜಸ್.
ಏನಾದ್ರೂ ಒಂದು ಪ್ರಾಬ್ಲಮ್ ಆದ್ರೆ ಸರ್, ಒಂದೇ ಒಂದ್ ಸತಿ ಫೋನ್ ಮಾಡಿ ಕರೆದ್ರೆ ಸಾಕು, ಓಡು ಬರ್ತಾರೆ ಜನ. ಏನಾಯ್ತು, ಏನ್ ವಿಷಯ, ಏನು ಎತ್ತ ಅಂತ ನಮ್ಗೆ ಹುಡ್ಕೊಂಡ್ ಬರ್ ಬರ್ತಾರೆ, ಕೇಳ್ತಾರೆ. ಸೊ ಆ ತರ ಜನ ಇದ್ದಾರೆ ಇಲ್ಲಿ, ಅಂತ ಒಳ್ಳೆ ಮುಗ್ಧ ಮನ್ಸಿರೋ ಅಂತ ಜನಗಳಿದ್ದಾರೆ.
ಹಳ್ಳಿಯವರು ಅಂದರೆ ಒಂದು ಯಾವುದೋ ಒಂದು ಕಾಲ ಇತ್ತು ಆ ಥರ. ಹಳ್ಳಿಯವರು ಅಂದರೆ ಏನು ಗೊತ್ತಿಲ್ಲದೆ ಇರೋರು, ಏನು ಪ್ರಪಂಚ ಅಂದರೆ ಹಳ್ಳಿ ಜೀವನ ಬಿಟ್ಟು ಹೊರಗಡೆ ಪ್ರಪಂಚದ ಜ್ಞಾನ ಏನು ಗೊತ್ತಿಲ್ಲ ಅನ್ನೋದು ಒಂದು ಕಾಲ ಇತ್ತು. ಅದೆಲ್ಲ ಹೊರಟೋಯ್ತು ಸರ್. ನಾನು ಹೇಳ್ದಂಗೆ ಸಿ
ಇವಾಗ ಎಲ್ಲಾರು ಎಲ್ಲಾ ಮಕ್ಳು ಡಬಲ್ ಗ್ರಾಜುಯೇಟ್, ಟ್ರಿಪಲ್ ಗ್ರಾಜುಯೇಟ್ಸ್ ಮಾಡಿರೋರೆ ಸರ್, ಎಲ್ಲ ಪಿ ಜಿ ಓದಿರೋ ಅಂತವ್ರೇನೆ. ಆತರ ಎಲ್ಲ ಯಾರು ಕಮ್ಮಿ ಏನಿಲ್ಲ ಇಲ್ಲಿ.
ತುಂಬ ಜನ ಇವಾಗಿನ ಕಾಲದಲ್ಲಿ ಯಾರು ತುಂಬ ದೂರ ದೇಶಗಳಲ್ಲಿ ಹೊರಗಡೆ ಯಾರ್ಯಾರು ಹೋಗಿದ್ರೋ ಇವತ್ತೆಲ್ಲ ವಾಪಸ್ ಹಳ್ಳಿಗೆ ಬರ್ತಾ ಇದ್ದಾರೆ. ಯಾಕಂದರೆ ಆ ಅವರ ಬಾಲ್ಯ, ಅವರ ನೆನಪುಗಳು ಕಾಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಾಡುತ್ತೆ. ನಮಗೆ ಗೊತ್ತಿರೋಂಗೆ ತುಂಬ ಜನ ಯು ಎಸ್, ಆಸ್ಟ್ರೇಲಿಯಾಯಿಂದ ತುಂಬ ಜನ ಇಲ್ಲಿ ಬಂದಿದ್ದಾರೆ. ನಮ್ಮ ದುಬೈಯಿಂದ ಕೂಡ ನಮ್ಮ ತುಂಬ ಜನ ಸ್ನೇಹಿತರು ಬಂದು ಅವರೇ ಸಿಟಿನಲ್ಲಿ ಯಾವುದೋ ಬಿಸ್ನೆಸ್ ಆ ಥರ ಎಲ್ಲ ಏನೂ ಮಾಡ್ತಾಯಿಲ್ಲ, ಇದೇ ಥರ ನಮ್ಮ ಥರನೇ ತೋಟಗಳಲ್ಲಿ ಅವರು ವ್ಯವಸಾಯ, ಕೃಷಿ, ಹಣ್ಣಿನ ಗಿಡಗಳು, ಹಸುಗಳು, ಮೇಕೆ, ಈ ಥರನೇ ಅವರು ಕೂಡ ಇದ್ದಾರೆ.
ವಾಪಸ್ ಮನೆ ಕಟ್ಕೊಂಡು, ಹೌದು.
ಸೊ ಇದೆಲ್ಲ ನೋಡಿದಾಗ ತುಂಬ ಸಂತೋಷ ಆಗುತ್ತೆ. ತುಂಬ ಜನಕ್ಕೆ ಈ ಥರ ಮಾಡಬೇಕು ಅಂತ ಆಸೆ ಇರುತ್ತೆ, ಮಾಡೋಕ್ಕಾಗ್ತಾರಲ್ಲ. ಖಂಡಿತ ನಿಮಗೂ ಒಂದು ಸಮಯ ಸಂದರ್ಭಗಳಿಂದ ಮಾಡೋಕ್ಕಾಗ್ತಾ ಇರ್ಬೋದು, ಇಲ್ಲದೇ ಇರ್ಬೋದು. ಆ ಸಮಯ ಬಂದೇ ಬರುತ್ತೆ, ನೀವು ಮಾಡೇ ಮಾಡ್ತೀರಾ. ಬಟ್ ನನ್ನ ಬೇಡಿ ಕೇಳ್ಕೊಳ್ಳೋದು ಏನಂದರೆ, ಯಾರು ಕೃಷಿ ಮಾಡೋಕ್ಕೆ ಉತ್ಸಾಹ ಇದೆಯೋ, ಇಷ್ಟ ಇದೆಯೋ, ಖಂಡಿತ ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಅವ್ರನ್ನ ಬೆಂಬಲಿಸಿ. ಕೃಷಿ ನೀವು ಅಂದ್ಕೊಂಡಷ್ಟು ಏನೂ ಇಲ್ಲ ಅನ್ನೋಂಗಿಲ್ಲ, ಕೃಷಿನೇ ಎಲ್ಲ. ಕೃಷಿ.